ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಮ್ಮ ದೇಶದಲ್ಲಿ ಇಂಟರ್ನೆಟ್ ಕನೆಕ್ಷನ್ ಪಡೆದವರ ಸಂಖ್ಯೆ 851 ಮಿಲಿಯನ್ನಷ್ಟಿದೆ. ಟ್ರಾಯ್ ಅಂದರೆ ಟೆಲಿಕಾಂ ರೆಗ್ಯುಲೇಟರಿ ಅಥಾರಿಟಿ ಆಫ್ ಇಂಡಿಯಾದ ಪ್ರಕಾರ ಜಿಯೋ ಲಾಂಚ್ ಆಗೋದಕ್ಕಿಂತ ಮೊದಲು ಪ್ರತಿ ಭಾರತೀಯ ತಿಂಗಳಿಗೆ 154 MBಯಷ್ಟು ಡೇಟಾ ಮಾತ್ರ ಉಪಯೋಗಿಸುತ್ತಿದ್ದ. ಜಿಯೋ ಲಾಂಚ್ ಆದಾಗಿನಿಂದ ಇಂಟರ್ನೆಟ್ ಬಳಕೆದಾರರಲ್ಲಿ 100 ಪಟ್ಟು ಹೆಚ್ಚಿನ ಏರಿಕೆ ಕಂಡುಬಂದಿದೆ ಎಂದು ವರದಿಯಾಗಿದೆ. ಇಂಟರ್ನೆಟ್ ಅನ್ನ ಇಷ್ಟು ಹೆಚ್ಚಾಗಿ ಬಳಸಲು ಕೆಲ ಪ್ರಮುಖ ಕಾರಣಗಳಿವೆ. ಕಡಿಮೆ ದರದಲ್ಲಿ ಇಂಟರ್ನೆಟ್ ಎಲ್ಲರಿಗೂ ಲಭ್ಯವಾಗ್ತಾ ಇರೋದು. 2017ರ ನಂತರ ಇಂಟರ್ನೆಟ್ ದರಗಳು ಅತ್ಯಂತ ಅಗ್ಗವಾಯಿತು. ಈ ಸ್ಟ್ರಾಟರ್ಜಿಯಿಂದ ಇಂಟರ್ನೆಟ್ ಎಲ್ಲರನ್ನ ತನ್ನತ್ತ ಸೆಳೆಯಿತು. ದಿನನಿತ್ಯ ಇಂಟರ್ನೆಟ್ ಬಳಸದವರು ಸಹ ಇಂಟರ್ನೆಟ್ ಬಳಕೆಗೆ ಆಕರ್ಷಿತರಾದರು. ಒಂದು ಸೂಕ್ಷ್ಮ ವಿಷಯ ಗಮನಿಸಿದ್ದೀರಾ? 2021ರಿಂದ ಇಂಟರ್ನೆಟ್ ಪ್ಯಾಕೇಜ್ ದರಗಳು ದಿಢೀರನೆ ಏರಿಕೆ ಕಂಡಿದೆ. ಒಂದಷ್ಟು ಇಂಡಿಯನ್ ಟೆಲಿಕಾಂ ಸಂಸ್ಥೆಗಳು ಈ ರೇಸ್ನಿಂದ ಹೊರನಡೆಯಬೇಕಾಗಿ ಬಂತು. ಇನ್ನುಳಿದ ಕೆಲ ಕಂಪನಿಗಳು ಈ ರಂಗದಲ್ಲಿ ತಮ್ಮ ನೆಲೆಯನ್ನ ಭದ್ರಪಡಿಸಿಕೊಂಡವು. ಇನ್ನು ಮುಂಬರುವ ದಿನಗಳಲ್ಲಿ ಇಂಟರ್ನೆಟ್ ದರಗಳು ದುಪ್ಪಟ್ಟು ಆಗುವ ಎಲ್ಲ ಸಾಧ್ಯತೆಗಳೂ ಇದೆ. ಭವಿಷ್ಯದಲ್ಲಿ ಇಂಟರ್ನೆಟ್ ಬಳಸಲು ಸಾಕಷ್ಟು ಹಣ ವ್ಯಯ ಮಾಡಬೇಕಾಗುತ್ತೆ. ಯಾವುದು ಕಡಿಮೆ ವೆಚ್ಚದಲ್ಲಿ ಇರೋದಿಲ್ಲ, ಇದು ಸತ್ಯ. ಹೀಗಾಗಲು ಪ್ರಮುಖ ಕಾರಣಗಳೇನು? ಈ ಕುತೂಹಲಕಾರಿ ಪ್ರಶ್ನೆಗೆ ಇಂದಿನ ಈ ವಿಡಿಯೋದಲ್ಲಿ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಮಾಡೋಣ. 2030ರ ಸುಮಾರಿಗೆ ಇಂಡಿಯಾದಲ್ಲಿ ಇಂಟರ್ನೆಟ್ ಬಳಕೆದಾರರ ಸಂಖ್ಯೆ 1.3 ಬಿಲಿಯನ್ನವರೆಗೂ ತಲುಪುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಇದು ಸಾಧ್ಯವಿಲ್ಲ ಅನ್ನೋದು ಒಂದು ರಿಸರ್ಚ್ ತಂಡದ ಅಭಿಪ್ರಾಯ. ಯಾಕಂದ್ರೆ ಈ ಟೆಲಿಕಾಂ ಸೆಕ್ಟರ್ ಕಡಿಮೆ ಅವಧಿಯಲ್ಲೇ ಹೆಚ್ಚು ಬೆಳವಣಿಗೆ ಕಂಡಿದೆ. ಆದರೂ ಇತ್ತೀಚಿನ ದಿನಗಳಲ್ಲಿ ಆ ಬೆಳವಣಿಗೆಗೆ ಬ್ರೇಕ್ ಬಿದ್ದಿದೆ. ಇದಕ್ಕೆ ಪ್ರಮುಖ ಕಾರಣ ಟೆಲಿಕಾಂ ಕಂಪನಿಗಳು ಸಂಪೂರ್ಣ ಖರ್ಚಿನಲ್ಲಿ ಮುಳುಗಿ ಹೋಗಿವೆ. ಹಾಗಾಗಿ ಭಾರತದ ಟೆಲಿಕಾಂ ಕಂಪನಿಗಳು ಸಂಕಷ್ಟಕ್ಕೆ ಸಿಲುಕಿವೆ. ಈ ಕಂಪನಿಗಳ ಖರ್ಚು ವೆಚ್ಚದ ಬಗ್ಗೆ ತಿಳಿಯಲು ಮೊದಲಿಗೆ ಇಂಟರ್ನೆಟ್ ಬಳಸದೆ ಮತ್ತು ಬಳಸಿ ಮಾಡುವ ಕರೆಗಳು, ಮೆಸೇಜ್ಗಳ ದರವೇನು, ಇದರ ಹಿಂದಿನ ಕಾರ್ಯವೈಖರಿ ಏನು ಎಂಬುದನ್ನು ಸವಿಸ್ತಾರವಾಗಿ ತಿಳಿಯಬೇಕು. 30 ವರ್ಷದ ಹಿಂದೆ ದೂರದಲ್ಲಿರುವ ಯಾರೊಂದಿಗಾದರೂ ಮಾತನಾಡಬೇಕಂದ್ರೆ ಲ್ಯಾಂಡ್ಲೈನ್ ದೂರವಾಣಿಯ ಮೂಲಕ ಅವಲಂಬಿತರಾಗಿದ್ವಿ. ಒಂದು ಲ್ಯಾಂಡ್ಲೈನ್ ಫೋನ್ನಿಂದ ಮತ್ತೊಂದು ಲ್ಯಾಂಡ್ ಫೋನ್ಗೆ ಕರೆ ಮಾಡಲು ಈ ಎರಡೂ ಟೆಲಿಫೋನ್ನ ವೈರ್ ಕೇಬಲ್ ಕನೆಕ್ಷನ್ ಇರ್ತಾ ಇತ್ತು. ಇಲ್ಲಿ ಈ ವೈರ್ ಕನೆಕ್ಷನ್ ಬಹುಮುಖ್ಯವಾದ ಕಾರ್ಯನಿರ್ವಹಿಸ್ತಾ ಇತ್ತು. ನಂತರ ಬಂದದ್ದು ಮೊಬೈಲ್ ಫೋನ್ಗಳು. ಮತ್ತೊಂದು ಮೊಬೈಲ್ಗೆ ಡೈಲರ್ ಮುಖಾಂತರ ಡಯಲ್ ಮಾಡಿದ್ರೆ ಅತ್ತ ಕಡೆಯಿಂದ ರಿಸೀವರ್ ಕರೆಯನ್ನ ಸ್ವೀಕರಿಸ್ತಾರೆ. ಈ ಮಧ್ಯೆ ನಡೆಯುವ ಪ್ರಕ್ರಿಯೆ ಅತ್ಯಂತ ವೇಗವಾಗಿರುತ್ತೆ. ಅದೇನೆಂದ್ರೆ ಡೈಲರ್ ಮೂಲಕ ಡಯಲ್ ಮಾಡಿದಾಗ ಒಂದು ಇಲೆಕ್ಟ್ರಾನಿಕ್ ಸಿಗ್ನಲ್ ನಮ್ಮ ಫೋನ್ನಿಂದ ತಲುಪುವುದು ಆಂಟನಾಗೆ. ಆಂಟನಾದಿಂದ ಇದೇ ಸಿಗ್ನಲ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ ಆಗಿ ಪರಿವರ್ತನೆ ಹೊಂದುತ್ತೆ. ಈ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ಸ್ ಹತ್ತಿರದ ಟವರ್ ತಲುಪುತ್ತೆ.
ಒಂದು ವೇಳೆ ಈ ಟವರ್ನ ಬಳಿ ಯಾವುದೇ ಮಾಹಿತಿ ಸಿಗದಿದ್ರೆ ನಾವು ಮಾಡಿದ ಕರೆ ರಿಸೀವರ್ ಅನ್ನ ತಲುಪೋದಿಲ್ಲ. ಹಾಗಾಗದೇ ಇರುವುದಕ್ಕೆ ಪ್ರತಿ ನಗರಗಳಲ್ಲಿ MSC mobile switching centre ಅನ್ನ ಏರ್ಪಡಿಸಲಾಗಿದೆ. MSCಯಲ್ಲಿ ಪ್ರತಿ ಮೊಬೈಲ್ ಸಬ್ಸ್ಕ್ರೈಬರ್ಗಳ ವಿವರ ಇರುತ್ತೆ. ಅದು ಹೇಗಂದ್ರೆ, ನಾವು ಸಿಮ್ ಕಾರ್ಡ್ ತೆಗೆದುಕೊಳ್ಳುವಾಗ ನಮ್ಮ ವಿವರ MSCಯಲ್ಲಿ ದಾಖಲಾಗಿರುತ್ತೆ. ಇದಾದ ನಂತರ ರಿಸೀವರ್ನ ಹತ್ತಿರದ ಟವರ್ಗೆ ಒಂದು ಸಿಗ್ನಲ್ ಹೋಗುತ್ತೆ. ಅಲ್ಲಿಂದ ರಿಸೀವರ್ ಮೊಬೈಲ್ಗೆ ಕರೆ ಕನೆಕ್ಟ್ ಆಗುತ್ತೆ. ಹೀಗೆ ನಾವು ಮಾಡುವ ಕರೆ ಪೂರ್ಣಗೊಳ್ಳುತ್ತೆ. ಈ ಮೊದಲೇ ಹೇಳಿದಂತೆ ಇದಿಷ್ಟು ಪ್ರಕ್ರಿಯೆ ಪೂರ್ಣಗೊಳ್ಳಲು ಹೆಚ್ಚು ಸಮಯ ಆಗೋದಿಲ್ಲ, ಅತ್ಯಂತ ವೇಗವಾಗಿ ಪೂರ್ಣಗೊಳ್ಳುತ್ತೆ. ಇಂಟರ್ನೆಟ್ ಸಹ ಹೆಚ್ಚು ಕಡಿಮೆ ಇದೇ ಮಾದರಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದರಲ್ಲಿ ಸಿಗ್ನಲ್ ಗಾಳಿಯಲ್ಲಿ ಅಲ್ಲದೆ ಆಪ್ಟಿಕಲ್ ಫೈಬರ್ ಮೂಲಕ ಪ್ರಯಾಣಿಸುತ್ತೆ. ಈ ಆಪ್ಟಿಕಲ್ ಫೈಬರ್ ಅನ್ನೋದು ಪ್ರಪಂಚದ ತುಂಬೆಲ್ಲ ವ್ಯಾಪಿಸಿದೆ. ಈ ಫೈಬರ್ ಕೇಬಲ್ನ ಒಳಗೆ ಸಣ್ಣ ಸಣ್ಣ ವೈರ್ಸ್ಗಳಿರುತ್ತವೆ. ಇವುಗಳ ಮೂಲಕವೇ ಸಿಗ್ನಲ್ ಡೇಟಾ ಸೆಂಟರ್ ಅನ್ನ ತಲುಪುತ್ತೆ. ಅಲ್ಲಿಂದ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ತರಂಗಗಳಾಗಿ ಮಾರ್ಪಟ್ಟು ಮೊಬೈಲ್ ಆಂಟೆನಾ ತಲುಪುತ್ತವೆ. ಆಂಟೆನಾವು ಮಾಹಿತಿಯನ್ನ ಗುರುತಿಸಿ ನಮಗೆ ತಲುಪಿಸುತ್ತೆ. ಈ ಪ್ರಕ್ರಿಯೆಯನ್ನೆಲ್ಲ ನಿರ್ವಹಿಸಲು ಟೆಲಿಕಾಂ ಕಂಪನಿಗಳು ಬಳಸೋದು ಸ್ಪೆಕ್ಟ್ರಮ್ಗಳನ್ನ. ಏನಿದು ಸ್ಪೆಕ್ಟ್ರಮ್? ಗಾಳಿಯಲ್ಲಿ ಪಯಣಿಸುವ ರೇಡಿಯೋ ತರಂಗಗಳನ್ನೇ ಸ್ಪೆಕ್ಟ್ರಮ್ ಅಂತ ಕರೀತಾರೆ. ಸ್ಪೆಕ್ಟ್ರಮ್ನಲ್ಲಿ ವಿವಿಧ ಬ್ಯಾಂಡ್ಗಳಿವೆ. ಪ್ರತಿ ಬ್ಯಾಂಡ್ಗಳು ಪ್ರತ್ಯೇಕ ಕಾರ್ಯವನ್ನ ನಿರ್ವಹಿಸುತ್ತೆ. ಉದಾಹರಣೆಗೆ, ನೀವು ಯಾವುದಾದರೂ ಕರೆಯಲ್ಲಿ ಮಾತನಾಡುತ್ತಿದ್ದಾಗ ಸ್ಪೆಕ್ಟ್ರಮ್ ಒಂದು ಬ್ಯಾಂಡ್ ನಿಮ್ಮ ಧ್ವನಿಯನ್ನ ರಿಕವರಿ ಸಿಸ್ಟಮ್ಗೆ ಕಳಿಸಿದ್ರೆ ಮತ್ತೊಂದು ಬ್ಯಾಂಡ್ ಮೆಸೇಜ್ ಅಥವಾ ವಿಡಿಯೋ ಕಳಿಸುತ್ತೆ. ಇದರಿಂದ ಆ ಕಾಲ್ ಬೇರೆ ಕಾಲ್ನೊಂದಿಗೆ ಮರ್ಜಾಗೋದಿಲ್ಲ. ಹೀಗಾಗಿ ಸ್ಪೆಕ್ಟ್ರಮ್ ಎಲ್ಲ ಟೆಲಿಕಮ್ಯುನಿಕೇಶನ್ ಕಂಪನಿಗಳ ಜೀವನಾಡಿ ಅಂದ್ರೆ ತಪ್ಪಾಗೋದಿಲ್ಲ. ಈ ಕಂಪನಿಗಳು ಈ ಸ್ಪೆಕ್ಟ್ರಮ್ ಅನ್ನ ಪಡೆಯಲು ಪೈಪೋಟಿ ನಡೆಸುತ್ತವೆ. ಹೆಚ್ಚೆಚ್ಚು ಸ್ಪೆಕ್ಟ್ರಮ್ ಪಡೆದು ಜನರಿಗೆ ಅತ್ಯುತ್ತಮ ಸೇವೆ ನೀಡುವ ನಿಟ್ಟಿನಲ್ಲಿ ಈ ಎಲ್ಲ ಟೆಲಿಕಮ್ಯುನಿಕೇಶನ್ಸ್ ಕಂಪನಿಗಳು ಕಾರ್ಯನಿರ್ವಹಿಸುತ್ತಿವೆ. ಈ ಸ್ಪೆಕ್ಟ್ರಮ್ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಕೈಯಲ್ಲಿರುತ್ತೆ. ಮಿನಿಸ್ಟ್ರಿ ಆಫ್ ಟೆಲಿಕಮ್ಯುನಿಕೇಶನ್ಸ್ನ ಇತಿಹಾಸ ನೋಡಿದ್ರೆ ಗೊತ್ತಾಗುತ್ತೆ ಈ ಕ್ಷೇತ್ರ ಎಷ್ಟು ಪ್ರಗತಿ ಪಡೆದಿದೆ ಅಂತ. ಒಂದು ಕಾಲದಲ್ಲಿ ಸಂವಹನಕ್ಕಾಗಿ ಟೆಲಿಗ್ರಾಫ್ ಅನ್ನ ಬಳಸಲಾಗ್ತಾ ಇತ್ತು. 1854ರಲ್ಲಿ ಭಾರತದಲ್ಲಿ ಟೆಲಿಗ್ರಾಫ್ ಸೇವೆಗಳು ಪ್ರಾರಂಭವಾದವು. ಈ ಸೇವೆ ಸುಮಾರು 150 ವರ್ಷಗಳು ಚಾಲ್ತಿಯಲ್ಲಿದ್ದವು. 1982ರಲ್ಲಿ ಮೊಟ್ಟ ಮೊದಲ ಟೆಲಿಫೋನ್ ಕನೆಕ್ಷನ್ ಕೋಲ್ಕತ್ತಾದಲ್ಲಿ ಪ್ರಾರಂಭವಾಯಿತು. ಟೆಲಿಫೋನ್ ಆ ಕಾಲದ ಅಚ್ಚರಿಗಳಲ್ಲಿ ಒಂದಾಗಿತ್ತು. ತದನಂತರ ಬಂದ ಮೊಬೈಲ್ ಫೋನ್ ಮತ್ತೊಂದು ವಿಸ್ಮಯ ಸೃಷ್ಟಿ ಮಾಡುತ್ತೆ. ಮನೆಗೊಂದು ಮೊಬೈಲ್ ಇರಲೇಬೇಕಿತ್ತು. ಈಗಂತೂ ಒಬ್ಬರ ಹತ್ರ ಎರಡೆರಡು ಮೊಬೈಲ್ ಇರುವಷ್ಟು ಮೊಬೈಲ್ನ ಅಗತ್ಯತೆ, ಅವಶ್ಯಕತೆ ಹೆಚ್ಚಾಗಿರೋದು ಸುಳ್ಳಲ್ಲ. ಆಗಿನ ಟೆಲಿಫೋನ್ ಯುಗದಲ್ಲಿ ಸ್ಥಿತಿವಂತರ ಮನೆಯಲ್ಲಿ ಮಾತ್ರವೇ ಟೆಲಿಫೋನ್ ಲಭ್ಯವಿರ್ತಾ ಇತ್ತು. ಪಾಶ್ಚಾತ್ಯ ದೇಶಗಳಿಗೆ ಹೋಲಿಸಿದ್ರೆ ಭಾರತದಲ್ಲಿ ಟೆಲಿಫೋನ್ ಹೆಚ್ಚು ವಿಸ್ತಾರವಾಗಲಿಲ್ಲ. ಇದರ ಹಿಂದಿನ ಕಾರಣವೇನೆಂದರೆ ಟೆಲಿಫೋನ್ ಕಂಪನಿಗಳು ಪೂರ್ತಿಯಾಗಿ ಬ್ರಿಟಿಷ್ ಸರ್ಕಾರದ ಅಧೀನದಲ್ಲಿತ್ತು.
ಭಾರತೀಯರು ಅಪ್ಡೇಟ್ ಆಗೋದು, ಟೆಲಿಫೋನ್ ಬಳಸೋದು ಬ್ರಿಟಿಷರಿಗೆ ಇಷ್ಟವಿರಲಿಲ್ಲ. ಯಾಕಂದರೆ ಬ್ರಿಟಿಷ್ ಆಡಳಿತದಲ್ಲಿ ಟೆಲಿಫೋನ್ ಕನೆಕ್ಷನ್ ಕೇವಲ ಬ್ರಿಟಿಷ್ ಅಧಿಕಾರಿಗಳಿಗೆ ಹಾಗೂ ಅವರಿಗೆ ಸಂಬಂಧಪಟ್ಟ ಜನರಿಗೆ ಮಾತ್ರ ನೀಡಲಾಗ್ತಾ ಇತ್ತು. ಕೆಲ ವರ್ಷಗಳ ನಂತರ ಟೆಲಿಫೋನ್ ಕನೆಕ್ಷನ್ ಬೆಂಗಳೂರು, ಮುಂಬೈ, ಚೆನ್ನೈನಂತಹ ದೊಡ್ಡ ದೊಡ್ಡ ನಗರಗಳಿಗೆ ಕಾಲಿಟ್ಟಿತು. ಬ್ರಿಟಿಷರಿಂದ ಮುಕ್ತಿಗೊಂಡು ಸ್ವತಂತ್ರ ಪಡೆದ ನಂತರ ಟೆಲಿಕಾಂ ಸೇವೆಗಳೆಲ್ಲ ಭಾರತೀಯ ಕೇಂದ್ರ ಸರ್ಕಾರದ ಅಧೀನಕ್ಕೆ ಒಳಪಡುತ್ತೆ. ಟೆಲಿಫೋನ್ ಕನೆಕ್ಷನ್ಗಾಗಿ ಲಕ್ಷ ಮಂದಿ ಅರ್ಜಿ ಸಲ್ಲಿಸ್ತಾ ಇದ್ರು. ಆದರೆ ಸರ್ಕಾರದಿಂದ ಬಹಳ ನಿಧಾನವಾಗಿ ಕನೆಕ್ಷನ್ ಕೆಲಸ ನಡೀತಾ ಇತ್ತು. ಈ ಕನೆಕ್ಷನ್ನ ವೇಟಿಂಗ್ ಪೀರಿಯಡ್ 8ರಿಂದ 10 ವರ್ಷಗಳಾಗಿತ್ತು. ಹಾಗಾಗಿಯೇ 2000 ಜನರಲ್ಲಿ ಕೇವಲ ಒಬ್ಬರಿಗೆ ಮಾತ್ರ ಟೆಲಿಫೋನ್ ಕನೆಕ್ಷನ್ ಸಿಗ್ತಾ ಇತ್ತು. 1990ರಲ್ಲಾದ ಆರ್ಥಿಕ ಉದಾರೀಕರಣದಿಂದಾಗಿ ಈ ಟೆಲಿಕಾಂ ರಂಗಕ್ಕೆ ಖಾಸಗಿ ಕಂಪನಿಗಳು ಕಾಲಿಟ್ಟವು. ಮೊಬೈಲ್ ಫೋನ್ಗಳು ಆಗ ತಾನೇ ಭಾರತಕ್ಕೆ ಪ್ರವೇಶಿಸಿದ್ದವು. 1995ರಲ್ಲಿ ಆಕ್ಷನ್ ಮೂಲಕ ಲೈಸೆನ್ಸ್ ನೀಡಲಾಗ್ತಾ ಇತ್ತು. ಈ ರೂಲ್ಸ್ ಬಹಳ ಕಷ್ಟಕರವಾಗಿತ್ತು. ಲೈಸೆನ್ಸ್ ಪಡೆಯುವ ಮುನ್ನವೇ ಈ ಕಂಪನಿಗಳು ಸ್ಪೆಕ್ಟ್ರಮ್ ಹಾಗೂ ಲೈಸೆನ್ಸ್ಗೂ ಸೇರಿಸಿ ಹಣ ಅಥವಾ ಫೀಸ್ ಕೊಡಬೇಕಿತ್ತು. ಹೀಗೆ ಖಾಸಗಿ ಕಂಪನಿಗಳು ತಮ್ಮ ಸೇವೆಗಳನ್ನ ಪ್ರಾರಂಭಿಸಿದ್ರು. ಕೆಲ ಕಂಪನಿಗಳು ಅಂದುಕೊಂಡಷ್ಟು ಪ್ರಗತಿಯೇನು ಕಾಣಲಿಲ್ಲ. ಲೈಸೆನ್ಸ್, ಫೀಸ್ ಕಟ್ಟಲು ಸಹ ಆಗದ ಪರಿಸ್ಥಿತಿಗೆ ತಲುಪಿದ್ರು. ತೀವ್ರವಾದ ಕುಸಿತವನ್ನೇ ಕಂಡವು. ಮತ್ತೆ ಮೇಲೆದ್ದು ರೇಸ್ನಲ್ಲಿ ಪಾಲ್ಗೊಳ್ಳಲಾಗದ ಹೀನಾಯ ಸ್ಥಿತಿಗೆ ಈ ಕಂಪನಿಗಳು ತಲುಪಿದವು. ಈ ದುಬಾರಿ ಫೀಸ್ನ ವಿರುದ್ಧ ಈ ಕಂಪನಿಗಳು ಪ್ರತಿಭಟನೆ ನಡೆಸಿದವು. ಸರ್ಕಾರ ಕೆಲ ಹೊಸ ನಿಯಮಾವಳಿಗಳನ್ನ ಜಾರಿಗೆ ತಂದವು. ಸ್ಪೆಕ್ಟ್ರಮ್ ಫೀಸನ್ನ ಮುಂಚಿತವಾಗಿ ಅಲ್ಲದೆ ಕಂಪನಿಗಳ ಆದಾಯದಲ್ಲಿ 8.5% ಕಟ್ಟಿದ್ರೆ ಸಾಕು ಎನ್ನುವ ಹೊಸ ನಿಯಮ ಜಾರಿಗೊಳಿಸಲಾಯಿತು. ಈ ಹೊಸ ನೀತಿ ಟೆಲಿಕಾಂ ರಂಗದಲ್ಲಿ ಒಂದು ಹೊಸ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿತು. ಒಂದೇ ಮೊಬೈಲ್ಗೆ 2 ಸಿಮ್ಗಳನ್ನು ಬಳಸುವ ಹೊಸ ತಂತ್ರಗಾರಿಕೆ, ಹೆಚ್ಚು ಜನರಿಗೆ ಸೇವೆ ಒದಗಿಸಲು ಕಸ್ಟಮರ್ ಕೇರ್ ಸೆಂಟರ್ಗಳು ಸೇರಿದಂತೆ ಇತರೆ ಮೂಲ ಸೌಕರ್ಯ ಸೇವೆಗಳನ್ನ ಈ ಕಂಪನಿಗಳು ಪ್ರಾರಂಭಿಸಿದವು. ಇದಕ್ಕೆ ಬೇಕಿದ್ದ ಫಂಡ್ಗಳನ್ನ ತಮ್ಮಲ್ಲಿ ತಾವೇ ಸಂಗ್ರಹಿಸುತ್ತಿದ್ದವು. ಒಂದೇ ಟವರನ್ನ ಒಂದಕ್ಕಿಂತ ಹೆಚ್ಚು ಕಂಪನಿಗಳು ಬಳಸುತ್ತಿದ್ದವು. 2000ದ ನಂತರ ಸರ್ಕಾರ ಮೊಬೈಲ್ಗಳ ಮೇಲೆ ಇಂಪೋರ್ಟ್ ಡ್ಯೂಟಿಯನ್ನ ಕಡಿಮೆಗೊಳಿಸಿತು. ಈ ಸಂದರ್ಭದಲ್ಲಿ ಸ್ಯಾಮ್ಸಂಗ್, ನೋಕಿಯಾ, ಎಂಐ ಭಾರತದೊಳಗೆ ಬರಲು ಇಚ್ಛಿಸಿದವು. ತಮ್ಮ ಮಾರ್ಕೆಟ್ ಸ್ಟ್ರಾಟಜಿಯೊಂದಿಗೆ ಕಡಿಮೆ ದರದಿಂದ ಗ್ರಾಹಕರನ್ನ ಸಹಜವಾಗಿಯೇ ತಮ್ಮತ್ತ ಸೆಳೆಯುವಲ್ಲಿ ಈ ಕಂಪನಿಗಳು ಗೆದ್ದವು. ಇವುಗಳ ಮಧ್ಯೆಯೇ ಒಂದು ಪೈಪೋಟಿ ಏರ್ಪಟ್ಟಿತು. ಈ ಟೆಲಿಕಾಂ ರಂಗದಲ್ಲಿ ತಮ್ಮ ತಮ್ಮ ಸ್ಥಾನವನ್ನ ಬಲಪಡಿಸಿಕೊಳ್ಳಲು ಪಣತೊಟ್ಟವು. 2010ರಲ್ಲಿ ಹೆಚ್ಚು ಕಂಪನಿಗಳು ತಮ್ಮ ಲೈಸೆನ್ಸ್ ಅನ್ನ ಕಳೆದುಕೊಂಡವು. ಆ ಸಮಯದಲ್ಲಿ 2G spectrum ಹಗರಣ ಹೊರಬಿತ್ತು. ಟೆಲಿಕಾಂ ಮಿನಿಸ್ಟರ್ ರಾಜ ನಿಯಮಕ್ಕೆ ವಿರುದ್ಧವಾಗಿ ಫಸ್ಟ್ ಕಮ್ ಫಸ್ಟ್ ಸರ್ವಿಸ್, ಮೊದಲು ಬಂದವರಿಗೆ ಆದ್ಯತೆ ಎಂಬ ಹೊಸ ನಿಯಮ ಜಾರಿಗೆ ತಂದು ತನ್ನಿಚ್ಛೆಯಂತೆಯೇ ಲೈಸೆನ್ಸ್ ನೀಡಲು ಪ್ರಾರಂಭಿಸಿದ್ರು. ಅದು ಕೂಡ ಕಡಿಮೆ ಹಣಕ್ಕೆ. 1,76,000 ಕೋಟಿಗಳ ನಷ್ಟವನ್ನ ಸರ್ಕಾರ ಎದುರಿಸಬೇಕಾಯಿತು. ಹಾಗಾಗಿ 172 ಖಾಸಗಿ ಕಂಪನಿಗಳ ಲೈಸೆನ್ಸ್ ಅನ್ನ ಸರ್ಕಾರ ರದ್ದು ಮಾಡಿತು. ಈ ಹಗರಣ ಹೊರಬಿದ್ದಿದ್ದೇ ತಡ ವೊಡಾಫೋನ್, ಏರ್ಟೆಲ್, ಐಡಿಯಾದಂತಹ ಕಂಪನಿಗಳು ಭಾರತೀಯ ಟೆಲಿಕಾಂ ಮಾರುಕಟ್ಟೆಯನ್ನ ಅಕ್ಷರಶಃ ಆಳೋದಕ್ಕೆ ಪ್ರಾರಂಭಿಸಿದವು. 2016ರಲ್ಲಿ ಜಿಯೋ ಬಂದದ್ದೇ ತಡ ಉಳಿದೆಲ್ಲ ಕಂಪನಿಗಳು ಹಿಂದುಳಿದವು. ಹರಾಜು ಪ್ರಕ್ರಿಯೆಯಲ್ಲೂ ತೀವ್ರ ಪೈಪೋಟಿ ಏರ್ಪಟ್ಟಿತು. ಈ ತೀವ್ರತೆಯ ಬಿಸಿಯನ್ನ ತಾಳಲಾರದೆ ಅನೇಕ ಕಂಪನಿಗಳು ನೆಲಕಚ್ಚಿದವು. ಸ್ಪೆಕ್ಟ್ರಮ್ಗೆ ಲೈಸೆನ್ಸ್ಗೆ ಹಣ ನೀಡದಂತಹ ಸ್ಥಿತಿಗೆ ತಲುಪಿದವು. ಇದರಿಂದ ಹೊರಬರಲು ಗ್ರಾಹಕರ ಮೇಲೆ ಬರೆ ಎಳೆಯಲು ನಿರ್ಧರಿಸಿದವು. ಎಲ್ಲಾ ಸೇವೆಗಳ ವೆಚ್ಚಗಳನ್ನ ಏರಿಸಿದ್ರು. ಅವರಿಗೆ ಬೇರೆ ದಾರಿ ಇರಲಿಲ್ಲ. ಜಿಯೋ ಬರುವ ಮುಂಚೆ ಇತರೆ ಕಂಪನಿಗಳು 1 GB data 250ರಿಂದ 350 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ವು. ಯಾಕಂದ್ರೆ ದರಗಳನ್ನ ಕಾಲ್, SMS ಮತ್ತು ಇಂಟರ್ನೆಟ್ ಎಂದು ಪ್ರತ್ಯೇಕವಾಗಿ ಹಾಕಲಾಗ್ತಾ ಇತ್ತು. ಆದರೆ ಜಿಯೋ ಇವೆಲ್ಲವನ್ನ ಉಚಿತವಾಗಿಯೇ ನೀಡಿತು. ಈ ಒಂದು ಕಾರಣದಿಂದಲೇ ಜನರು ಇತರೆ ಕಂಪನಿಗಳನ್ನ ತೊರೆದು ಜಿಯೋ ಕಡೆಗೆ ವಾಲಿದರು. ಜಿಯೋ ಪ್ರಾರಂಭವಾದ ಒಂದೇ ತಿಂಗಳಲ್ಲಿ 1.6 ಕೋಟಿ ಗ್ರಾಹಕರನ್ನ ಪಡೆಯಿತು. ಕೆಲ ದಿನಗಳ ನಂತರ ರೀಚಾರ್ಜ್ ಪ್ಲಾನ್ ಅನ್ನ ಪ್ರಾರಂಭಿಸಿತು. ಈ ಪ್ಲಾನ್ ಇತರೆ ಕಂಪನಿಗಳ ರೀಚಾರ್ಜ್ ಪ್ಲಾನ್ಗಳಿಗಿಂತ ಕಡಿಮೆ ದರದಲ್ಲಿ ಚೀಪ್ ಆಗಿ ನೀಡಲಾಗ್ತಾ ಇತ್ತು. ಜಿಯೋ ಬರುವ ಮುಂಚೆ ತಿಂಗಳಿಗೆ 154 MB internet ಬಳಸುತ್ತಿದ್ದ ಗ್ರಾಹಕ 15.8 GB internet ಅನ್ನ ಬಳಸೋದಕ್ಕೆ ಪ್ರಾರಂಭಿಸಿದ. ಜಿಯೋ ಮೊಬೈಲ್ ಬಳಕೆಯಲ್ಲಿ ಬಹುದೊಡ್ಡ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿತು. ಅದೇ ಸಮಯದಲ್ಲಿ ಉಳಿದ ಕಂಪನಿಗಳು ಜಿಯೋ ದಿಸೆಯಿಂದ ಸಂಕಷ್ಟಕ್ಕೆ ಗುರಿಯಾದವು. ಇದರ ಪರಿಣಾಮವಾಗಿ ಜಿಯೋದ ದಾರಿಯಲ್ಲೇ ಸಾಗಲಿಚ್ಛಿಸಿದ ಈ ಕಂಪನಿಗಳು ತಾವೂ ಸಹ ರೀಚಾರ್ಜ್ ದರಗಳನ್ನು ಕಡಿಮೆ ಮಾಡಿದವು. ಆದರೆ ಅದರಿಂದ ಹೆಚ್ಚೇನೂ ಲಾಭವಾಗದೆ ಕಂಪನಿಗಳಿಗೆ ಹೆಚ್ಚಿನ ನಷ್ಟವೇ ಆಯಿತು. ಈ ಟೆಲಿಕಾಂ ರೇಸ್ನಲ್ಲಿ ಉಳಿಯಲು ಕಷ್ಟವೂ ಆಯಿತು. ಏರ್ಸೆಲ್, ಡೊಕೊಮೊ ಹೇಳ ಹೆಸರಿಲ್ಲದೆ ನೆಲಕಚ್ಚಿತು. ಐಡಿಯಾ, ವೊಡಫೋನ್ನಂತಹ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಈ ನಷ್ಟದಿಂದ ಹೊರಬರಲು ಮರ್ಜ್ ಆಗಿ ವಿಐ ಆದವು. ಟೆಲಿಕಾಂ ರಂಗದಲ್ಲಿ ಕೇವಲ 4 ಕಂಪನಿಗಳು ಮಾತ್ರವೇ ಚಾಲ್ತಿಯಲ್ಲಿದೆ. ಏರ್ಟೆಲ್, ಜಿಯೋ, ವಿಐ ಹಾಗೂ ಬಿಎಸ್ಎನ್ಎಲ್. ಸಾರ್ವಭೌಮತ್ವ ಇವುಗಳದ್ದೇ. ಈ ಕಂಪನಿಗಳಿಗೆ ಬೇರೆ ಪೈಪೋಟಿ ಇಲ್ಲ, ತಾವು ಮಾಡಿದ್ದೇ ನೀತಿ. ಹಾಗಾಗಿ ಗ್ರಾಹಕರಿಗೆ ಸೇವೆ ದರಗಳನ್ನು ಹೆಚ್ಚಿಸಿದ್ರು ಬೇರೆ ವಿಧಿ ಇಲ್ಲದೆ ಪಾವತಿಸಲೇಬೇಕಾದ ಸ್ಥಿತಿ ಉಂಟಾಗಿದೆ. ಈ ರೇಸ್ನಲ್ಲಿ ತಮ್ಮ ಅಸ್ತಿತ್ವವನ್ನ ಇನ್ನೂ ಬಲಪಡಿಸಿಕೊಳ್ಳಲು ಈ ಕಂಪನಿಗಳು ತಮ್ಮ ದರಗಳನ್ನು ಹೆಚ್ಚಿಸುತ್ತಿವೆ. ಮೊನೋಪೊಲಿ, ಏಕಸೌಮ್ಯತೆ ಯಾವ ಕ್ಷೇತ್ರದಲ್ಲೂ ಒಳ್ಳೆಯದಲ್ಲ ಅಲ್ವೇ? ಈ ವಿಚಾರದ ಕುರಿತು ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.